ಅಕ್ಟೋಬರ್ 5ರಿಂದ 9ರವರೆಗೆ ನಗರದ ಆದಿಚುಂಚನಗಿರಿ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ರಾಜ್ಯಮಟ್ಟದ ಕಬ್ಸ್ ಅಂಡ್ ಬುಲ್ಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಮುಖ್ಯ ಆಯುಕ್ತರಾದ ಷಡಕ್ಷರಿಯವರು ತಿಳಿಸಿದರು.
ಅಕ್ಟೋಬರ್ 5ರಿಂದ 9ನೇ ತಾರೀಕು ತನಕ ರಾಜ್ಯ ಮಟ್ಟದ ಕಬ್ಸ್ ಅಂಡ್ ಬುಲ್ಬುಲ್ಸ್ ಉತ್ಸವವನ್ನು ನಮ್ಮ ಹೌಸಿಂಗ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಒಂದು BGS school ಅಂತ ಇದೆ, ಸ್ಕೂಲು ಮತ್ತು ಕಾಲೇಜು ಕ್ಯಾಂಪಸ್ಸು, ಅಲ್ಲಿ ನಾವು ಆಯೋಜಿಸಿದ್ದೇವೆ. ಸುಮಾರು 2000 ಮಕ್ಕಳು ಬೇರೆ ಬೇರೆ ಜಿಲ್ಲೆಯಿಂದ, ಇಡೀ ರಾಜ್ಯದಿಂದ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದಕ್ಕೆ ಈ ಬಹಳಷ್ಟು ಫಿಲಾಂಥ್ರಪಿಸ್ಟು ಬೇಕಾದಷ್ಟು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಈಗೆಲ್ಲ ವ್ಯವಸ್ಥೆಗಳಾಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ್ದರಿಂದ ಅವರ ಇವತ್ತು ಮೂರನೇ ಸಭೆ ಆಯಿತು. ಇವತ್ತು ನಮ್ಮ ಈ ಉತ್ಸವ ಗೀತೆ ಏನಿದೆ ಅದನ್ನ ಮತ್ತೆ ಲೋಗೋ ಮತ್ತೆ ಸ್ಲೋಗನ್ ಇದನ್ನೆಲ್ಲ ಅವರು ಬಿಡುಗಡೆ ಮಾಡಿದರು. ಅದು ಮುಗಿಸ್ಕೊಂಡು ಇವಾಗ ತಾನೇ Presssmeet ಮುಗಿಸ್ಕೊಂಡು ಬರ್ತಾ ಇದ್ದೇವೆ. ಇದು ಈ ಒಂದು ಉತ್ಸವವನ್ನ ಮಕ್ಕಳಿಗೆ ಒಂದು ಬ್ಯಾಗ್ ಕೊಡ್ತೇವೆ. ಆ ಬ್ಯಾಗಲ್ಲಿ ಸುಮಾರು ಒಂದು 15 ಐಟಮ್ಮು, ಯಾರೋ ಕಾಫಿ ಪುಡಿ ಕೊಡ್ತಾ ಇದ್ದಾರೆ, ಕೆಲವರು ಕರ್ಚೀಫ್ ಕೊಡ್ತಾ ಇದ್ದಾರೆ, ಆಮೇಲೆ ಪೀ ಕ್ಯಾಪು, ಟೀ ಶರ್ಟು, ಸ್ಕಾರ್ಫು, ಓಗಲ್ಲು ಇದೆಲ್ಲ ಮಕ್ಕಳಿಗೆ ಬೇಕಾ. ಆಮೇಲೆ ಒಂದು ಬುಕ್ಲೆಟ್ಟು, ಏನು ಕಾರ್ಯಕ್ರಮಗಳಿರ್ತಕ್ಕಂಥ ಬುಕ್ಲೆಟ್ಟು ಮತ್ತು ಉತ್ಸವ ಗೀತೆ ಇರ್ತಕ್ಕಂಥ ಬುಕ್ಲೆಟ್ಟು ಅದನ್ನು ಕೊಡ್ತಾ ಇದ್ದೇವೆ. ಮಕ್ಕಳಿಗೆ ಒಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು, ಒಳ್ಳೆ ಆಹಾರ ಕೊಡಬೇಕು ಅಂತ, ಮತ್ತು ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿದ್ದೇವೆ ಏನಾದ್ರೂ ಇದಾದರೆ. ಮತ್ತು ಮುನ್ಸಿಪಾಲಿಟಿಯವ್ರಿಗೆ ಹೇಳಿ ಸಾಕಷ್ಟು ವಾಟರ್ ಸಪ್ಲೈ ಮತ್ತು ಸ್ಯಾನಿಟೇಷನ್ಗೆ ಅಲ್ಲಿ ಇವರು ಮುನ್ಸಿಪಾಲಿಟಿ ಏನು ವರ್ಕರ್ಸ್ ಬಂದು ಅಲ್ಲಿ ಸ್ಯಾನಿಟೇಷನ್ ಮೇಂಟೈನ್ ಮಾಡ್ತಾರೆ. ಮತ್ತು ಅವ್ರಿಗೆ ಸಾಕಾಗಲಿಲ್ಲ ಅಂತಂದರೆ ಜಿಲ್ಲೆಯಿಂದ, ಇಲ್ಲಿ ನಮ್ಮ ಜಿಲ್ಲೆಯಿಂದ ಬರ್ತಕ್ಕಂಥ ಕಬ್ಸು ಮತ್ತು ಬುಲ್ಬುಲ್ಸಿಗೆ ನಾವು ಸಂಜೀವಿನಿ ಸ್ಕೂಲ್ ಕೂಡ ಕೇಳ್ಕೊಂಡಿದ್ದೇವೆ. ಅಕಾಮಿಡೇಷನ್ ಸಾಕಾಗದೇ ಇದ್ದರೆ ಬೇಕಾದರೆ ಅಲ್ಲೂ ಕೂಡ ಅವರಿಗೆ ಇರ್ಸೋಣ ಅಂತೇಳಿ. ಅಂತೂ ಎಲ್ಲರದ್ದು ಸಹಾಯ ಸಿಕ್ಕಿದೆ. ಮತ್ತು ಒಂದು ಸ್ಮರಣ ಸಂಚಿಕೆ, ದಿಕ್ಸೂಚಿ ಅಂತ ಹೇಳಿ ಒಂದು ಸ್ಮರಣ ಸಂಚಿಕೆಯನ್ನು ತರ್ತಾ ಇದ್ದೇವೆ ಈ ಟೈಮಲ್ಲಿ. ಅದರಲ್ಲಿ ಸಂದೇಶಗಳು, ಏನು VIP ಸಂದೇಶಗಳು, ಮತ್ತು ಕೆಲವು ಲೇಖನಗಳು, ಗೊರೂರು ಚನ್ನಬಸಪ್ಪನವರಿಂದ ಹಿಡಿದು ಬೇರೆ ಬೇರೆಯವರು ಸ್ಕೌಟ್ ಮತ್ತು ಚಳುವಳಿ ಮತ್ತು ಮಕ್ಕಳ ಅಭ್ಯುದಯ, ಮಕ್ಕಳ ಪ್ರಾಬ್ಲಮ್ಸು ಮತ್ತು ಹೇಗೆ ಮಕ್ಕಳನ್ನ ನಾವು ಬೆಳೆಸಬೇಕು ಅಂತ ಅನ್ನೋದ್ರ ಬಗ್ಗೆ ಸಾಕಷ್ಟು ಲೇಖನಗಳು ಬಂದಿದೆ. ಬೆಳವಾಡಿ ಮಂಜುನಾಥ್ ಅವರು ಈ ಒಂದು ಸ್ಮರಣ ಸಂಚಿಕೆಯ ಸಂಪಾದಕರಾಗಿದ್ದಾರೆ. ಮತ್ತು ತುಂಬ ಅಡ್ವರ್ಟೈಸ್ಮೆಂಟ್ಸು ಈಗ ಬೇಕಾದಷ್ಟು ಜಾಹೀರಾತುಗಳು ಬರ್ತಾ ಇದೆ. ಈ ಸ್ಮರಣ ಸಂಚಿಕೆಯನ್ನು ಸಾಂಕೇತಿಕವಾಗಿ ಅವತ್ತು ಬಿಡುಗಡೆ ಮಾಡಿ, ಆಮೇಲೆ ನಮ್ಮ ಉತ್ಸವದ ಎಲ್ಲ ಒಂದು ಭಾವಚಿತ್ರಗಳನ್ನು ಅದರಲ್ಲಿ ಹಾಕಿ ಫೈನಲ್ ಆಗಿ ಮಾಡಿ 1,000ದ ಮೇಲೆ ಕಾಪಿಯನ್ನು ಪ್ರಿಂಟ್ ಮಾಡಿ ಎಲ್ಲರಿಗೂ ಕಳಿಸ್ಬೇಕು ಅನ್ನೋ ವ್ಯವಸ್ಥೆ ಇದೆ. ಈಗಾಗಲೇ ನಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು 5ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಇದ್ರದ್ದು ಇನಾಗ್ರೇಷನ್ಗೆ, ಉದ್ಘಾಟನೆಗೆ ಬರ್ತಾರೆ. ಮತ್ತು ಅದಲ್ಲದೆ ತ್ಯಾಗರಾಜ್ ಅವರು, ಅಂದರೆ ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರು ಕೀನೋಟ್ ಸ್ಪೀಕರ್ ಆಗಿ ಬರ್ತಾ ಇದ್ದಾರೆ. ಬಿ.ಎಲ್. ಶಂಕರ್ ಅವರು ಈಗಾಗಲೇ ಈಗ ತಾನೇ ಮಹೇಶ್ ಅವರು ಮಾತಾಡಿ ಒಪ್ಪಿಗೆ ತಗೊಂಡ್ರು. ಬಿ.ಎಲ್. ಶಂಕರ್ ಅವರು ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇಡೀ ಮತ್ತು ಮಕ್ಕಳನ್ನ ಹಳೆಬೀಡಿಗೆ ಕರ್ಕೊಂಡು ಹೋಗಲಿಕ್ಕೆ ಒಂದು ದಿನ ಪ್ರವಾಸ ಏರ್ಪಡಿಸಿದ್ದೇವೆ. ಅದಕ್ಕೆ ಒಂದು 35ರಿಂದ 40 ವೆಹಿಕಲನ್ನು RTO ಆಫೀಸ್ನವರು, ಇದೆಲ್ಲ ಜಿಲ್ಲಾಧಿಕಾರಿಗಳು ತುಂಬ ಆಸಕ್ತಿ ತಗೊಂಡು ಎಲ್ಲ ಅಧಿಕಾರಿಗಳನ್ನು ಕರೆದು ನೀವು ಇಂತಿಂಥ ಕೆಲಸ ಮಾಡಬೇಕು ಅಂತೇಳಿ ಅದನ್ನು ವಹಿಸ್ಬಿಟ್ಟಿದ್ದಾರೆ. ಆದ್ದರಿಂದ ಆಮೇಲೆ ಒಂದು ಮೇನ್ ರೋಡಲ್ಲಿ ಒಂದು ಪ್ರೊಸೆಷನ್ ಕೂಡ, ಅಂದರೆ ಪಥಸಂಚಲನ. ಯಾಕೆಂದರೆ ಮಕ್ಕಳಿಗೆ ಒಂಚೂರು ಈ Chikmagalur ಜಿಲ್ಲೆಯವರಿಗೆ ಗೊತ್ತಾಗ್ತದೆ, ನಾವು ಅಲ್ಲಿ ಹೌಸಿಂಗ್ ಬೋರ್ಡಲ್ಲಿ ಪೂರ್ತಿ ಕ್ಯಾಂಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ ಅಂತ ಅನ್ನೋ ದೃಷ್ಟಿಗೆ ಜಸ್ಟ್ ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ಒಂದು ಪಥಸಂಚಲನ ಮಾಡ್ತಾ ಇದ್ದೇವೆ. ಮತ್ತು ಇನ್ನೊಂದು ಅಲ್ಲೇ ಪವಿತ್ರವನಕ್ಕೆ ಒಂದಿನ ಟ್ರೆಕ್ಕಿಂಗ್ ಇಟ್ಕೊಂಡಿದ್ದೇವೆ. ಮತ್ತು ಒಂದು ಬ್ಯಾಡ್ಜನ್ನು ಇಂಟ್ರಡ್ಯೂಸ್ ಮಾಡಿದ್ದೇವೆ, ಅಂದರೆ ಯಂಗ್ ಪೈನೀರ್ ಅಂತ. ಅಂದರೆ ಎಲ್ಲ ಈ ಅಡ್ವೆಂಚರ್ ಆಕ್ಟಿವಿಟೀಸ್ ಇಟ್ಕೊಂಡಿದ್ದೇವೆ. ರೋಪ್ ಕ್ಲೈಂಬಿಂಗ್ ಇರ್ಬೋದು, ಮಂಕಿ ಬ್ರಿಡ್ಜ್ ಕ್ರಾಸಿಂಗ್ ಇರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಥರ ಆಕ್ಟಿವಿಟೀಸು. ಅದು ಅವರಷ್ಟು ಆಕ್ಟಿವಿಟಿ ಮುಗಿಸಿ ಸೈನ್ ಹಾಕಿಸ್ಕೊಂಡ್ಬಂದರೆ ಅವರಿಗೆ ಒಂದು ಬ್ಯಾಡ್ಜನ್ನು ಕೊಡೋ ವ್ಯವಸ್ಥೆ ಮಾಡಿದ್ದೇವೆ. ಅಂತೂ ಎಲ್ಲ ಆದಷ್ಟು ಇದನ್ನು ಒಂದು ಅವಿಸ್ಮರಣೀಯವಾಗಿ ಮಾಡಬೇಕು ಅಂತಂತ ಹೇಳಿ ನಿನ್ನೆ ಕೂಡ ನಾವೊಂದು ಇದು ಝೂಮ್ ಮೀಟಿಂಗ್ ಮಾಡಿ ನಮ್ಮ ರಾಜ್ಯ ಮುಖ್ಯ ಆಯುಕ್ತರಾದ PGR ಸಿಂಧ್ಯಾರವರ ಅಧ್ಯಕ್ಷತೆಯಲ್ಲಿ ಝೂಮ್ ಮೀಟಿಂಗ್ ಮಾಡಿ ಇಡೀ ಎಲ್ಲ ಜಿಲ್ಲೆಗಳ ಏನು ಮುಖ್ಯಸ್ಥರಿಗೆ ನಾವು ಈ ಸುದ್ದಿಯನ್ನು ತಲುಪಿಸಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಬೇರೆ ಬೇರೆ ಜಿಲ್ಲೆಯಿಂದ ನಮ್ಗೆ ಇನ್ನೂ ಜಾಸ್ತಿ ಕೋಟ ಬೇಕು. ನಾವು ಕೊಟ್ಟಿರ್ತಕ್ಕಂಥದ್ದು 26 26 ಒಂದೊಂದು ಜಿಲ್ಲೆಗೆ, ಅದು ಇನ್ನೂ ಜಾಸ್ತಿ ಬರೋ ಇದು ನಮಗೆ ಸೂಚನೆ ಕಾಣ್ತಾ ಇದೆ. ಅಂತೂ ನಿಮ್ಮೆಲ್ಲರ ಸಹಕಾರದೊಂದಿಗೆ, ಇಡೀ Chikmagalur ಜನದ ಸಹಕಾರದೊಂದಿಗೆ ಮತ್ತು ಎಲ್ಲ ಸಾರ್ವಜನಿಕರು ಯಾವತ್ತು ಬೇಕಾದರೂ ಬಂದ್ಬಿಟ್ಟು ಮಕ್ಕಳ ಕಾರ್ಯಕ್ರಮ ಹೇಗೆ ನಡೀತಿದೆ ಅಂತ ಹೇಳಿ ಬಂದು ನೋಡಬೇಕು, ನಮ್ಮ ಬೆನ್ ತಟ್ಟಬೇಕು ಅಂತ ನಾನು ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ.
ಸರ್, ಇದು ಎಲ್ಲಿ ನಡೆಯುತ್ತೆ ಫುಲ್ಲು ಒಂದು ಡಿಟೇಲ್ ಕೊಡಿ ಸರ್.
ನಮಸ್ತೆ. ಹಾಂ, ಅದೇ ಇದು ಹೌಸಿಂಗ್ ಬೋರ್ಡ್ನಲ್ಲಿ ಇರ್ತಕ್ಕಂಥ BGS Manjunatheshwara ಶಾಲೆ ಆವರಣದಲ್ಲಿ, ಅಲ್ಲಿ ಕಾಲೇಜು ಮತ್ತೆ ಹೈಸ್ಕೂಲ್ ಎರಡು ಇದೆ, ಆ ಆವರಣದಲ್ಲಿ ನಡೀತದೆ. ಅಲ್ಲಿ ಪಕ್ಕದಲ್ಲಿ ಕಾಡಿರೋದ್ರಿಂದ ನಮ್ಗೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ, ಪಕ್ಕದಲ್ಲಿ ಕಾಡಿರೋದ್ರಿಂದ ನಮ್ಗೆ ಅಡ್ವೆಂಚರ್ ಆಕ್ಟಿವಿಟಿಗೆ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗಿದೆ. ಈಗಾಗಲೇ ಅಡ್ವೆಂಚರ್ ಆಕ್ಟಿವಿಟಿ ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದೆ. ನಿನ್ನೆ ಎಕ್ವಿಪ್ಮೆಂಟ್ ಎಲ್ಲ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಸ್ವಲ್ಪ ನೀಲಗಿರಿ ಪೋಲ್ಸ್ ಎಲ್ಲ ಕೊಟ್ಟರು ಮೊನ್ನೆ. ಆಮೇಲೆ ಜಿಮ್ಮಿ ಸಿಕ್ವೇರ ಅಂತೇಳಿ ನಮ್ಮ ಎಕ್ಸ್ಪರ್ಟ್ ಒಬ್ಬರು ಬಂದಿದ್ದಾರೆ. ಅವರು ಅದನ್ನ ಮೇಲ್ವಿಚಾರ ಮಾಡಿಕೊಂಡು ರೋವರ್ಸ್ ಮತ್ತೆ ರೇಂಜರ್ಸ್, ರೋವರ್ಸ್ ಬಂದಿದ್ದಾರೆ. ಅವರು ಅಂದ್ರೆ ಕಾಲೇಜಿನಲ್ಲಿ ಓದ್ತಕ್ಕಂಥ ರೋವರ್ಸು, ಸ್ಕೌಟ್ ವಿದ್ಯಾರ್ಥಿಗಳು, ಅವ್ರ ಸಹಾಯದಲ್ಲಿ ಅದು ಆಲೇ ಕನ್ಸ್ಟ್ರಕ್ಷನ್ ಶುರುವಾಗಿದೆ. ಹಾಗಾಗಿ ಇದನ್ನ ಆದಷ್ಟು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಮಕ್ಕಳಿಗೆ ಅಂತೇಳಿ ನಮ್ಮ ಆಸೆ.
ಸುದ್ದಿಗೋಷ್ಠಿಯಲ್ಲಿ ಎಎನ್ ಮಹೇಶ್, ಫಣಿರಾಜ್, ಮಮತಾ, ನೀಲಕಂಠ, ಸಿದ್ದೇಗೌಡ, ಸಂಗಮ್ನಾಥ್, ಕಿರಣ್ ಉಪಸ್ಥಿತರಿದ್ದರು.